ನಾನು ಕೇಳಲಿಲ್ಲ ಅಂದರೂ ಎಷ್ಟೊಂದು ವಿಡಿಯೋಗಳನ್ನ ತುಂಬ ಶೇರ್ ಮಾಡಿ ನೀವು ವೈರಲ್ ಮಾಡಿರ್ತೀರ. ಇವತ್ತು ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ. ಯಾಕೆ ಅಂದರೆ ಕೋಟಿ ಕೋಟಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರೋ ದರ್ಶನ್ ಅವರಿಗೆ ಕೆಲಸ ಇಲ್ಲ, ಈ ಸ್ಟೋರಿ ಮಾಡಿ ಹಾಕೋಳ್ಗೆ ನನಗೂ ಕೆಲಸ ಇಲ್ಲ, ನೋಡ್ತಿರೋರು ನಿಮಗೂ ಕೆಲಸ ಇಲ್ಲ ಅಂತಾರಲ್ಲ, ಅಂಥವ್ರಿಗೆ ತಲುಪಬೇಕಿದ್ವು. ಅದಕ್ಕೆ ಇವ್ರ ಹೆಸರು ವೀರೇಶ್ ಅಂತ ಆಯಿತಾ. ಎರಡು ವರ್ಷದಿಂದ ನನಗೂ ಕೂಡ ಪರಿಚಯ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನವರು, ಬಿ ಎ ಓದ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಗೊತ್ತು ದರ್ಶನ್ ಅವ್ರಿಗೆ ಪ್ರಾಣಿ ಅಂದರೆ ಎಷ್ಟು ಪ್ರೀತಿ ಅಂತ. ಒಂದು ಫಾರ್ಮ್ ಹೌಸ್ ಬೇರೆ ಮಾಡಿದ್ದಾರೆ. ಇದರಿಂದ ಇನ್ಸ್ಪೈರ್ ಆದಂತಹ ಈ ಅಭಿಮಾನಿ ಖುದ್ದು ಒಂದು ಫಾರ್ಮ್ ಹೌಸ್ ಮಾಡಿದಾರಪ್ಪ. ಅದು ಸಾಮಾನ್ಯವಾದದ ಕೆಲಸ ಅಲ್ಲ, ಅದು ಸಾಮಾನ್ಯವಾದದಲ್ಲ. ಈ ಫಾರ್ಮ್ ಹೌಸ್ನ ದರ್ಶನ್ ಅವ್ರಿಗೆ ತೋರಿಸ್ಬೇಕು, ದರ್ಶನ್ ಅವ್ರನ್ನ ಈ ಫಾರ್ಮ್ ಹೌಸ್ಗೆ ಕರ್ಕೊಂಬರ್ಬೇಕು ಅಂತ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವ್ರನ್ನ ಭೇಟಿ ಮಾಡಿಸುವಷ್ಟು ಪರಿಚಯ ಇಲ್ಲ, ಆದರೆ ಸ್ಟೋರಿ ಮಾಡಿ ಅಂತ ಹಾಕ್ತೀನಿ ಅಂತ ಹೇಳಿದೆ. ಎಷ್ಟು ಚಿಕ್ಕ ವಯಸ್ಸಲ್ಲೇ ಇವ್ರು ಮಾಡಿರೋ ಈ ಕೆಲಸ ನೋಡಿದವ್ರಿಗೆ ಎಂಥವ್ರಿಗೂ ಕೂಡ ಶಾಕ್ ಆಗುತ್ತೆ. ಇವ್ರ ಫಾರ್ಮ್ ಹೌಸಲ್ಲಿ ಬರೋಬ್ಬರಿ ಒಂದಲ್ಲ ಎರಡಲ್ಲ ಮೂವತ್ತು ಹಸುಗಳನ್ನ ಸಾಕಿದ್ದಾರೆ, ಐವತ್ತು ಮೇಕೆಗಳನ್ನ ಸಾಕಿದ್ದಾರೆ, ನೂರಕ್ಕೂ ಹೆಚ್ಚು ನಾಟಿ ಕೋಳಿಗಳನ್ನ ಸಾಕಿದ್ದಾರೆ. ಆಮೇಲೆ ಬಂದ ಆದಾಯದಿಂದ ಇತ್ತೀಚೆಗೆ ಒಂದು ಟ್ರ್ಯಾಕ್ಟರ್ ಬೇರೆ ತಗೊಂಡಿದ್ದಾರೆ. ತಗೊಂಡು ಕಾಟೇರ ಮೂವಿ ಬೇರೆ ಪ್ರಮೋಟ್ ಮಾಡಿದ್ದಾರೆ. ಚೆಂಡು ಬೇರೆ ಬೆಳೆದಿದ್ರು ಇವರ ಹೊಲದಲ್ಲಿ. ಆ ಟೈಮಲ್ಲಿ ಕ್ರಾಂತಿ ಬೇರೆ ಪ್ರಮೋಟ್ ಮಾಡಿದ್ರು ಇವರು. ಈಗ ಫೈನಲ್ ಇಯರ್ ಬಿ ಎ ಓದ್ತಾ ಇದ್ದಾರೆ. ಎಷ್ಟು ಚಿಕ್ಕ ವಯಸ್ಸು, ಎಷ್ಟು ಪ್ರತಿಭಾವಂತರು. ನಿಜವಾಗ್ಲೂ ಎಂಥವ್ರಿಗೂ ಕೂಡ ಸ್ಫೂರ್ತಿ ಇವ್ರ ಕತೆ. ನನಗಂತೂ ಇವ್ರಿಗೆ ಭೇಟಿ ಮಾಡ್ಸೋಕ್ಕಾಗಲಿಲ್ಲ ಆಯಿತಾ ದರ್ಶನ್ ಅವ್ರನ್ನ. ಆದರೆ ಇವರು ದರ್ಶನ್ ಅವ್ರನ್ನ ಮೀಟ್ ಮಾಡಿದ್ದಾರೆ. ಆ ಟೈಮಲ್ಲಿ ಹಸುನ ನಾವು ಕೊಡಬೇಕು ನಿಮಗೆ ಅಂತ ಕೇಳ್ಕೊಂಡಿದ್ದಾರೆ, ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ದರ್ಶನ್ ಅವ್ರು ಏನು ಹೇಳಿರ್ಬೋದು? Guess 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 comment ಬಾಕ್ಸಲ್ಲಿ ಏನು ಹೇಳಿರ್ಬೋದು ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. ದರ್ಶನ್ ಅವ್ರು ಏನು ಹೇಳಿದ್ರು ಅಂದರೆ, ಇವಾಗ ನಿಮ್ಮ ಹತ್ರ ಮೂವತ್ತು ಹಸು ಇದೆ, ನೀವು ಅದನ್ನು ನೂರು ಹಸು ಮಾಡಿ, ನೂರು ಹಸು ಆದಮೇಲೆ ನಾನೇ ಹುಡಿಕೊಂಡು ಬಂದು ಒಂದು ಹಸುನ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. How sweet ಅಲ್ಲ. ಅಕಸ್ಮಾತ್ ಬೇರೆಯವ್ರೇನಾದರೂ ಆಗಿದ್ರೆ ಈ ಜಾಗದಲ್ಲಿ ಏನು ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಆದರೆ ದರ್ಶನ್ ಅವರ ಈ ನಡೆ ನಿಜವಾಗ್ಲೂ ಖುಷಿ ಕೊಡ್ತು. ಇದರಿಂದ ಆ ಹುಡ್ಗನ್ಗೆ ಇನ್ನೊಂದಷ್ಟು ಇನ್ಸ್ಪಿರೇಷನು, ಮೂವತ್ತಿರೋ ಹಸುನ ನೂರು ಮಾಡಬೇಕು ಅನ್ನೋ ಇನ್ಸ್ಪಿರೇಷನು, ಹಠ ಛಲ ಬರುತ್ತೆ. ದರ್ಶನ್ ಅವರು ಹಸು ಅಂತ ತಗೊಳ್ಳಿಲ್ಲ, ಅದಕ್ಕೆ ಅಭಿಮಾನಿ ಏನು ಮಾಡಿರ್ಬೋದು? Guess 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 comment ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಅವ್ರು ಎಷ್ಟೊಂದು ಕೋಳಿ ಮರಿಗಳನ್ನ ಸಾಕಿದ್ರಲ್ವಾ, ಆ ಕೋಳಿಗಳು ಮೊಟ್ಟೆ ಹಾಕಿತ್ತಲ್ಲ, ಆ ಮೊಟ್ಟೆನ ತಂದ್ಕೊಟ್ಟಿದ್ದಾರೆ, ಇದನ್ನಾರು ತಿನ್ನಲಿ ದರ್ಶನ್ ಅವರು ಅಂತ ಅಷ್ಟೇ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡಿ ಬಹುಶಃ ದರ್ಶನ್ ಅವರು ತಿಂದಿರ್ತಾರೆ ಆಯಿತಾ. ಎರಡು ವರ್ಷದಿಂದ ಇವ್ರು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಆದರೆ ಏನು ಮಾಡೋದು, ಪರ್ಸ್ನಲಿ ನಂಗೆ ದರ್ಶನ್ ಅವ್ರಿಗೆ ಗೊತ್ತಿಲ್ಲ. ಅಕಸ್ಮಾತ್ ಏನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸರ್ ಒಂದು ಸಲ ಹೋಗ್ಬಿಟ್ಟು ವಿಸಿಟ್ ಕೊಡಿ ಅವರ ಒಂದು ಫಾರ್ಮ್ ಹೌಸ್ಗೆ. ಒಂದಿರೋ ಫಾರ್ಮ್ ಹೌಸು ಒಂದು ಸಾವಿರ ಆಗಲಿ, ಇನ್ನೊಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ.
ಆಮೇಲೆ ಇವರು ದರ್ಶನ್ ಅವ್ರದ್ದು ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ ಅವ್ರ ಎದೆ ಮೇಲೆ. ಅದ್ರ ಜೊತೆಗೆ ಡಿಬಾಸ್ ಸಫಾರಿ ಮಾಲೀಕರಾದಂತಹ ವಿನಯ್ ಅವ್ರ ಫೋಟೋನು ಕೂಡ ಹಾಕ್ಸ್ಕೊಂಡಿದ್ದಾರೆ. ಕಾರಣ ಅವರಿಬ್ರು ಅಂದರೆ ನಮಗೆ ತುಂಬ ಪ್ರೀತಿ ಅಂತ ಹೇಳಿದ್ರು. ನೀವು ಏನಾದರೂ ಈ ರೀತಿ ದನ, ಕುರಿ, ಮೇಕೆ, ಕೋಳಿ ಏನಾದರೂ ಸಾಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೀವು ಸಾಕಿದ್ದೀರಾ ಅಂತ ನಂಗೆ ಕೇಳಿದ್ರೆ ಇಲ್ಲ, ಅಳು ಬರ್ತಾ ಇದೆ, ನಾನು ಬರೀ ಚಾನಲ್ಗಳನ್ನ ಸಾಕ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.